ಭಾರತೀಯ ಸಂಸ್ಕೃತಿ ಅಂದರೆ ಅದು ಎಲ್ಲರೂ ಗೌರವಿಸುವಂಥ ಹಾಗೆ ಅನುಕರಿಸುವಂಥ ಸಂಸ್ಕೃತಿ ಆಗ್ತಾ ಇದೆ. ಅಮೆರಿಕದ ಅಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರ ಪತ್ನಿ ಸಮೇತರಾಗಿ, ಕುಟುಂಬ ಸಮೇತರಾಗಿ ಭಾರತಕ್ಕೆ ಆಗಮಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಕ್ಷರಧಾಮ ದೇವಾಲಯಕ್ಕೆ ಹೋದಂಥ ಅವರು ತಮ್ಮ ಮಕ್ಕಳಿಗೆ ಭಾರತೀಯ ಉಡುಪನ್ನು ಧರಿಸಿ, ಭಾರತೀಯ ಏನು ಹಾರವನ್ನು ಕೂಡ ಹಾಕ್ಕೊಂಡು ಭಾರತೀಯ ಸಂಸ್ಕೃತಿಗೆ ಗೌರವ ಕೊಟ್ಟು ಬಂದಿರುವಂಥದ್ದು ಈಗ ವೈರಲ್ ಆಗ್ತಾ ಇದೆ. ಸಹಜವಾಗಿ ಅವರ ಪತ್ನಿ ಭಾರತೀಯ ಮೂಲದವರು. usha Vance ಏನಿದ್ದಾರೆ, ಇವರು ವೆಸ್ಟ್ ಗೋದಾವರಿ ಅಲ್ಲಿಯ ತನುಕು ಅನ್ನುವಂಥ ಒಂದು ಗ್ರಾಮದ ವಡ್ಡೂರು ಅನ್ನುವಂಥ ಒಂದು ಸಣ್ಣ ಹಳ್ಳಿಯ ಇಂದ ಅವರ ತಂದೆ ಹಾಗೆ ಅವರ ಕುಟುಂಬ ಇದ್ದಿದ್ದು. ಅಲ್ಲಿಂದ ಅವರು ಸ್ಯಾಂಡಿಯಾಗೋ ಹೋಗ್ತಾರೆ. ಅಲ್ಲಿ ಅಮೆರಿಕಾದ ಕ್ಯಾಲಿಫೋರ್ನಿಯಾದ ಸ್ಯಾಂಡಿಯಾಗೋ, ಅಲ್ಲಿ ಅವರ ಶಿಕ್ಷಣ ಆಗುತ್ತೆ. ಅಲ್ಲಿ ಹುಟ್ಟುತ್ತಾರೆ ಉಷಾ. ಸೊ ಅಲ್ಲಿ ಲಾ ಸ್ಕೂಲ್ನಲ್ಲಿ ಆಮೆ ಇವತ್ತಿನ ಅಮೆರಿಕಾದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಅವರ ಭೇಟಿಯಾಗುತ್ತೆ. ಆದರೆ ಅಷ್ಟಾದರೂ ಕೂಡ ಭಾರತದ ಸಂಸ್ಕೃತಿಯನ್ನು ಮರೆತಿಲ್ಲ. ಇಲ್ಲಿನ ಪೂಜಾ ಪದ್ಧತಿಗಳು, ಆಚರಣೆಗಳು ಇದೆಲ್ಲವನ್ನ ಅಮೆರಿಕಾದಲ್ಲಿ ಕೂಡ ಭಾರತೀಯರು ಮಾಡ್ತಾರೆ ಅನ್ನೋದಕ್ಕೆ ಮತ್ತೊಂದು ಸಾಕ್ಷಿ ಸಿಕ್ಕಿದೆ. ಕೆಲವು ವರ್ಷಗಳಿಂದೀಚೆಗೆ ಭಾರಿ ಸುದ್ದಿ ಆಗ್ತಿದ್ದಿದ್ದು ಏನು ಇಂಗ್ಲೆಂಡ್ನ ಪ್ರಧಾನಮಂತ್ರಿ, ಭಾರತೀಯ ಮೂಲದ ಏನು ಅಕ್ಷತಾ ಮೂರ್ತಿ ಏನಿದ್ರು, ಭಾರತದ ಸುಧಾಮೂರ್ತಿಯವರ ಮಗಳು ಅಕ್ಷತಾ ಮೂರ್ತಿ ಅಲ್ಲಿ ಕಾಣಿಸ್ಕೊಳ್ತಾ ಇದ್ರು. rishisunak ದಂಪತಿಗಳು, ಅಕ್ಷತಾ ಮೂರ್ತಿ ಅಲ್ಲಿ ಲಂಡನ್ನಲ್ಲಿ ಭಾರತೀಯ ಸಂಸ್ಕೃತಿಯ ವಿಜೃಂಭಣೆ ಆಗ್ತಾ ಇತ್ತು. ಈಗ ಅಮೆರಿಕಾದಲ್ಲಿ ಅವರು ಅಧ್ಯಕ್ಷ ಅದು ಪ್ರಧಾನಮಂತ್ರಿ ಪದವಿಯಿಂದ ಇಳಿದ ನಂತರ, ಈತ ಅಮೆರಿಕಾದಲ್ಲಿ ಡೊನಾಲ್ಡ್ ಟ್ರಂಪ್ ಅಧ್ಯಕ್ಷರಾದ ನಂತರ ಉಪಾಧ್ಯಕ್ಷರಾಗಿ ಜೆ ಡಿ ವ್ಯಾನ್ಸ್ ಇದ್ದಾರೆ. ಈ ಕಡೆ ಅವರ ಪತ್ನಿ ಉಷಾ ಭಾರತೀಯ ಮೂಲದವರು, Andhra ದವರು. ಹಾಗಾಗಿ ಅವರ ಮೂಲಕ ಭಾರತೀಯ ಸಂಸ್ಕೃತಿ ಮತ್ತೊಮ್ಮೆ ಜಗತ್ತಿನ ಗಮನ ಸೆಳೀತಾ ಇದೆ. ಭಾರತಕ್ಕೆ ಬಂದಾಗ ಇಲ್ಲಿನ ಉಡುಪನ್ನು ಧರಿಸಿ ಅವರ ಮಕ್ಕಳ ಜೊತೆಗೆ ಭಾರತೀಯತೆಯನ್ನು ಮೆರೆದಿದ್ದಾರೆ. ಇದು ಮತ್ತೊಮ್ಮೆ ಭಾರತದ ಸಂಸ್ಕೃತಿ ಆಚರಣೆಗೆ ಜಗತ್ತಿನಾದ್ಯಂತ ಸಿಗ್ತಿರುವಂಥ ಗೌರವ ಅಂತ ಎಲ್ಲರೂ ಖುಷಿ ಪಡ್ತಾ ಇದ್ದಾರೆ.